ರಾವಣನ ಹತ್ತ ತಲೆ ಸೀಳುವುದಕ್ಕಾಗಿ ಅವನ ಗಂಡನಿಗೆ ಬೆತ್ತು ಆ ಶ್ರೀರಾಮನ ಬಾಣ, ದಾನ ಶೂರ ಕರ್ಣನ ಗಂಡನಿಗೆ ಬೆತ್ತು ಆ ದುರ್ಯೋಧಾರಿ ಅರ್ಜುನನ ಬಾಣ, ಕೌರಂಗನ ತೊಡೆ ಮುರಿಯಲು ಭರಾಟೆಯಿಂದ ಬೇಷ ಬೆತ್ತು ಆ ಭೀಮನ ಗದೆ. ಆದರೆ ಈಗ ಆ ಬಜರಂಗಿಯ ಗಂಡನ ಸೆಳೆಯಲು ಈ ಬೆಟ್ಟಪ್ಪನ ಬಂದೂಕು ಸಿದ್ಧವಾಗಿ ನಿಂತಿದೆ. ಅದರಂಗೆ ನೀ ಎಷ್ಟೇ ಎತ್ತರವಾಗಿ ಬೆಳೆದರು ನನ್ನನ್ನು ಬಗ್ಗಿಸುವ ಬಲ ಭೀಮ ನಾನಿದ್ದೇನೆ. ಈಗಲೇ ನಿನ್ನನ್ನು ಹಿಡಿದು ನಿನ್ನ ಸುಧಾಕರನಿಂದಲೇ ನಿನ್ನ ಸೋಲಿಗೆ ಬಲಪಡಿಸಿ ಮತ್ತೆ ನಿನ್ನನ್ನು ಸೆರೆಮನೆಗೆ ಸೇರಿಸದಿದ್ದರೆ ಇಡೀ ಲೋಕವೇ ನನ್ನ ಷಂಡ ಎಂದು ಕೂಗಾಡಿದರೆ ಪರವಾಗಿಲ್ಲ. ಕಪಾಲೆ, ಏ ಹುಚ್ಚ ಕಪಾಲೆ!
ತಗೊಳ್ಳಿ ಸಾವುಕಾರ್ರಿ, ರಾಯಿ ರಾಮದೇವರನ್ನು ಕರ್ಕೊಂಡು ಬಂದಿದ್ದೇನೆ.
ಓ, ನಮಸ್ಕಾರ ಬೆಟ್ಟಪ್ಪನವ್ರಿಗೆ.
ಬೆಂಕಿ ಹಾಕು ಈ ನಿನ್ನ ನಮಸ್ಕಾರಕ್ಕೆ. ಅಲ್ಲಿ ನಿನ್ನ ತಮ್ಮನ ಗುಂಡಾಗಿರಿ ಮಾಡಲಿಕ್ಕೆ ಹಚ್ಚೆ ಎಲ್ಲಿ ಮತ್ತು ಮನೆಯಲ್ಲಿತ್ತು ಕಚಡ ಕೆಲಸ ಮಾಡಲಿಕ್ಕೆ ಹತ್ತಿದ್ದಾನೆ ನಿನ್ನ ತಮ್ಮ.
ಮದ ಏರಿದ ಮದ್ದಾನೆ ಸೊಕ್ಕಡಗಿಸಬೇಕೆಂದು ಗಡಿ ಮನೆಯಲ್ಲಿ ಹಾಲು ಕುಡಿದು ತಾಲೀಮ ಮಾಡಲಿಕ್ಕೆ ಇಟ್ಟಿದ್ದಾನೆ.
ಮತ್ತೆ ನಿನ್ನ ತಮ್ಮನ ವರ್ಚಸ್ಸನ್ನು ಅಲ್ಲ ಕುಡಿಯುವ ನೀರಿಗೆ ವಿಷ ಬೆರೆಸಿ ಎಲ್ಲಿ ಬರೆಯಾಗಿ ನಿಂತಿರೋಣ ಆ ನಿನ್ನ ಲುಚ್ಚ. ಈಗ ನೀನು ಅವನನ್ನು ಮರ್ಯಾದೆಯಿಂದ ನನಗೆ ಹಿಡಿದು ಕೊಡದಿದ್ದರೆ ನನ್ನ ಪ್ರಾಣ ಕಾಪಾಡಿದ್ರೆ ಎಚ್ಚರ.
ನಿನ್ನ ಈ ಎಚ್ಚರಿಕೆ ಮಾತಿಗೆ ಬೆದರಿ ಬದುಕುವ ಹುತ್ತ ನಾನಲ್ಲ ಗೌಡ. ಹಿಂದೆ ನಿನ್ನಿಂದ ಎಷ್ಟೋ ಕಷ್ಟ ಎದುರಿಸಿದ್ದೇನೆ. ಅದರಿಂದ ಎದುರಿಸಿ ಯಾವುದೇ ಅಪವಾದ ಕೊಟ್ಟರು ಸಿಡಿದದ್ದು ಶ್ರೀರಾಮನಾಗಿ ಈ ರೈತ ನಿನ್ನ ಚಂಡ ತೆಗೆಯಲು ಮುಂದೆ ಬರುತ್ತಾನೆ. ಏನೋ ಎಚ್ಚರ.
ಇಡೀ ನಾಡನ್ನೇ ನಡಗಿಸಬಲ್ಲ ಈ ಬೆಟ್ಟಪ್ಪನಿಗೆ ಎಚ್ಚರ ಮಾತು ಹೇಳುವೆಯಾ ಹುಚ್ಚ? ಈ ನಿನ್ನ ಜಡವಾದ ದೇಹವನ್ನು ಕೊಚ್ಚಾಕೆ ಸುಟ್ಟು ಬೂದಿ ಮಾಡಿಬಿಟ್ಟನೆ ತಾನು. ಬಜರಂಗಿ, ಕಟ್ಟಿ ಈ ಕೊಪ್ಪಿದ ಕೋಲಾನ.
ಇದನ್ನ ಕಟ್ಟಿ ಹಾಕಿಸುವವರೇಕೆ ಗೌಡರೇ? ಹಿಂದೆ ನಿಮ್ಮ ಆಜ್ಞೆಯಾಗಿ ನನ್ನನ್ನು ನೀವು ಅಪ್ಪಣೆ ಕೊಟ್ಟರೆ ನಡು ಮನೆಯಲ್ಲಿ ಕೊಚ್ಚಿ ಹಾಕಿ ಬಿಡ್ತಾನೆ ಈ ಕಬ್ಬಿದ ಕೋಣವನ್ನು. ಎಲ್ಲಿದ್ದಾನೆ ಆ ನಿನ್ನ ತಮ್ಮ ಲಾಲ ಬಜರಂಗಿ? ಕರೆಯೋ ಅವನನ್ನು.
ನೀ ನೋಡುವ ಪ್ರತಿಯೊಂದು ವಸ್ತುವಿನಲ್ಲಿದ್ದಾನೆ ನನ್ನ ತಮ್ಮ ಬಜರಂಗಿ. ಬೇಕಾದರೆ ಹೋಗು.
ಹೇಳ, ಎಲ್ಲಿ ಬೇಕಾದರೆ ಕಾಣಲು ಅವನೇನು 10 ಅವತಾರವ ನರಸಿಂಹನೇ?
ಹೌದು, ಅವ ವಾಯುಪುತ್ರ ಭರ್ಜರಿ ಭರ್ಜರಂಗಿ ಅವತಾರ. ಬೇಕಾದರೆ ಹೋಗು.
ಬಜರಂಗಿ ಅವತಾರ ನರಮಾನವನಾಗಿ ಹುಟ್ಟಿದ ಆ ನಿನ್ನ ತಮ್ಮ ನನ್ನ ಕುಲವೈರಿ ಬಜರಂಗಿ ಅವತಾರವೇ? ಕೇವಲ ಅವನೊಬ್ಬ ಹಳ್ಳಿಯ ಹುಡುಗ. ಕರಿಯೋ ಈ ನಿನ್ನ ಪ್ರಾಣ ಸಹಾಯಕ್ಕಾಗಿ ಚೀರಲೇ ನಿನ್ನ ತಮ್ಮ ಬಜರಂಗಿಯನ್ನು.
ಇಲ್ಲೇ ಇದ್ದೇನೆ ಸಾಹುಕಾರ, ಇಲ್ಲೇ ಇದ್ದೇನೆ. ಮೋಸದಿಂದ ಬಡ ರೈತರನ್ನು ಘಾಸಿ ಮಾಡಲು ನಿಂತ ನಿನ್ನ ಬಿಸಿ ರಕ್ತ ಕುಡಿಯಲು ಯಮನಾಗಿ ಬಂದಿದ್ದೇನೆ. ಹೇಳು, ನೀ ಮಾಡಿದ ಪ್ರತಿ ಒಂದು ಹೇಸಿಗೆ ಕಾರ್ಯನ ನೆನಪಿಸಿಕೊಂಡು ಈ ಗಂಡು ಒಡಲಿಂದ ನಿನ್ನ ರುಂಡ ತೆಗೆಯಲೆ ಎಲ್ಲ ಈ ನಿನ್ನ ಬಂದೂಕಿನಿಂದ ನಿನ್ನ ಗುಂಡಿಗೆ ಸೀಳನೆ ಹೇಳನೆ ನೀಚ.
ನನ್ನ ಮನೆಗೆ ಆಗಮಿಸಿ ನನ್ನ ಪ್ರಾಣ ತೆಗೆಯುವಟ್ಟು ಸತ್ತ ಬಂದೇ ನಿನಗೆ. ಇವನ್ಯಾರು? ಇವನ್ಯಾರು? ಮಹಾಪರ್ವತ ರಾಜ ಭಟ್ಟಪ್ಪ.
ಮತ್ತು ಬಾಯ್, ಮತ್ತು ಬಾಯ್ನ. ಬಡವರ ರಕ್ತ ಕುಡಿದು ನಿನಗೆ ಇಷ್ಟು ಸೊಕ್ಕಿರಬೇಕಾದರೆ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಕುಸ್ತಿಯಲ್ಲಿ ಮೆರೆದಾಡಿ ಈ ಗಂಡಿಗೆ ಎಷ್ಟು ರೋಷಾವೇಶ ಇರಬಾರದು. ನಾನು ಈಗಲೇ ಮನಸ್ಸು ಮಾಡಿದರೆ ಒಂದೇ ಕ್ಷಣದಲ್ಲಿ ನಿನ್ನ ಪ್ರಾಣ ಯಮನ ಬಾಗಿಲು ಮುಟ್ಟಿರುತ್ತದೆ. ಹೇಳು, ಏಕೆ ಕರೆಸಿರುವೆ ಈ ನನ್ನ ಅಣ್ಣನನ್ನು?
ನನ್ನ ಶೇಡೆಂಬ ಜಾಲೆಯಲ್ಲಿ ನಿಮ್ಮಿಬ್ಬರನ್ನು ಸುಟ್ಟಾಕಲು.
ಆ ತಾಕತ್ತೆ ನಿನ್ನಲ್ಲಿದ್ದರೆ, ಗಂಡು ಎನಿಸಿಕೊಂಡಿದ್ದ ಧೀರನೇ ನೀನಾಗಿದ್ದರೆ ಬಾರೋ ಗಂಡಸಾಗಿ ಮುಂದಕ್ಕೆ. ನನಗೂ ನಿನಗೂ ಕುಸ್ತಿ ಹಾಗೇ ಹೋಗಲಿ.
ಏ ಮಿಸ್ಟರ್, ಏನಿದೆಲ್ಲ ಸೌಕರ್ಯ ಮನೆಯಲ್ಲೇ ಗಲಾಟೆ?
ನೋಡಿ ನೋಡಿ ಸಾಹೇಬರೇ, ತಾವೇ ಕುಡಿಯುವ ನೀರಿಗೆ ವಿಷ ಬೆರೆಸಿ ಇಲ್ಲಿಗೆ ಬಾಯಿಗೆ ಬಂದಂತೆ ಮಾತನಾಡುತ್ತಿದ್ದಾನೆ. ಇವನನ್ನು ಒದ್ದು ಅರೆಸ್ಟ್ ಮಾಡಿಬಿಡಿ.
ಯಾರನ್ನು ಒದಿಸ್ತಿಲೇ ಹರಾಮ್ಕೋ? ಯಾರು ಆ ನೀರಲ್ಲಿ ವಿಷ ಹಾಕಿದವರು?
ರೇ ಸಾಹೇಬ್ರೆ, ಇದು ಯಾರ ಮನೆ ಅಂತ ತಿಳಿದುಕೊಂಡಿದ್ಯಾ? ಅನ್ನ ಇಲ್ಲದವ್ರಿಗೆ ಅನ್ನದಾತ, ಆಶ್ರಯ ಇಲ್ಲದವ್ರಿಗೆ ಆಶ್ರಯದಾತ. ಇಂಥವ್ರ ಮನೆಗೆ ಬಂದು ಬಾಯಿಗೆ ಬಂದಂತೆ ಮಾತಾಡ್ತಾ ಇದ್ರ? ಯಾರಿದ್ದೀರಾ? ಇವನನ್ನು ಕಟ್ಟಿ ಹಾಕಿ ಚಾವಡಿಲೇ ಮಾತಾಡ್ಸಿ.
ಪೇಶಿ, ಇವರಿಬ್ಬರನ್ನು ಕರೆದುಕೊಂಡು ನೋಡಿ ಚಾವಡಿಯಲ್ಲಿ ವಿಚಾರಿಸೋಣ. ಹಾ, ನಾವು ಬರ್ತೇವೆ.
ಯಾರಮ್ಮ ನೀನು? ಇಷ್ಟು ಅಂದವಾಗಿ ಮಾತನಾಡಿ ನನಗೆ ನ್ಯಾಯ ಕೊಡಿಸಿದೆಯಲ್ಲ, ಯಾರು ನೀನು?
ಸರ್, ನಾನೊಬ್ಳು ಅನಾಥೆ, BA ಪದವೀಧರಿ. ಮೇಲಾಗಿ ಯಾವ ಸರ್ಕಾರ ಉದ್ಯೋಗ ಸಿಗದೆ ಬೀದಿ ಬೀದಿ ಅಲೆದು ಕೊನೆಗೊಂದು ದಿನ ನಿಮ್ಮ ಮನೆಯಲ್ಲಿ ಯಾವ್ದಾದ್ರೂ ಕೆಲಸ ಸಿಗ್ಬೋದು ಅಂತ ಇಲ್ಲಿವರೆಗೆ ಬಂದೆ.
ಅವಶ್ಯವಾಗಿ ಕೊಡ್ತೇನೆ. ಕಪಾಲೆ, ನೀ ಬಡ್ಡಿ ಬಸವ ಕರಿಕೊಂಡು ಚಾವಡಿಗೆ ನಡೆ. ನಾ ಇವಳ ಕೆಲಸ ಮಾಡಿಕೊಟ್ಟು ಅಲ್ಲಿಗೆ ಬರ್ತೇನೆ.
ಓಹೋ, ತಮ್ಮ ಮದುವೆ?
ಮದುವೆ ಮದುವೆ ಎನ್ನುವುದು ನನ್ನ ಬಾಳಿನಲ್ಲಿ ಮಹಾ ದುರಂತವೇ ಆಗಿದೆ. ನೋಡಿ, ಯಾವ ಉದ್ಯೋಗ ಸಿಗದೆ ಬೀದಿ ಬೀದಿ ಅಂತೆ ಕೊನೆಗೊಂದು ದಿನ ನನ್ನಂತ ಹೆಣ್ಣನ್ನು ಯಾರು ಮದುವೆ ಆಗ್ತಾರೆ?
ನೀನೇನು ಯೋಚಿಸಬೇಡ ಮೀನಾಕ್ಷಿ, ನಿನಗಾಗಿ ನಿನ್ನ ಬಾಳಿಗಾಗಿ ನಾನಿದ್ದೇನೆ. ನನ್ನ ಸಂಸ್ಥೆಯಲ್ಲಿ ನೌಕರಿ ಅಷ್ಟೇ ಏಕೆ, ನೀನು ಮನಸ್ಸು ಮಾಡಿದರೆ ಈ ಬೆಟ್ಟಪ್ಪನ ಶ್ರೀಮಂತಕ್ಕೆ ಭಂಡಾರ ಒಡತಿ ಆಗಬಹುದು. ಅದ ನೀ ಒಪ್ಪಿದರೆ ಮಾತ್ರ.
ಅಬ್ಬಾ, ನಿಮ್ಮಂತ ಶ್ರೀಮಂತರು ನನ್ನಂತ ಅನಾಥರ ಕೈ ಹಿಡಿತೀರಂತ ಹೇಳ್ತಾ ಇದ್ರಲ್ಲ, ನಿಜವಾಗ್ಲೂ ನಾನೇ ಭಾಗ್ಯವಂತಳು.
<laughs> ಒಳ್ಳೆಯವರ ಪಾಲಿಗೆ ಧರ್ಮ, ಕೆಟ್ಟವರ ಪಾಲಿಗೆ ಯಮಧರ್ಮ. <laughs>
ಸರಿ ಸರಿ, ನನ್ನ ಪಾಲಿಗೆ ನೀವು ಒಳ್ಳೆಯವರಾದ್ರಲ್ಲ, ನನಗಷ್ಟೇ ಸಾಕು.
ಅದು ನಿನ್ನ ಭಾಗ್ಯ ಮೀನಾಕ್ಷಿ. ಈಗ ನೀನು ಕುಣಿದು ಕುಪ್ಪಳಿಸುವಂತೆ ಬಾ. ಆನಂತರ ನನ್ನ ಪೌರುಷದ ಸಮಾಚಾರ ಹೇಳಿ ಬೆರಗಾಗುವಂತೆ ಮಾಡುತ್ತೇನೆ.
ಹಾಗೆ ಆಗಿ.
ಪ್ರಿಯತಮೇ, ಓ ನನ್ನ ಪ್ರಿಯತಮೇ, ಪ್ರಿಯತಮೇ, ಓ ನನ್ನ ಪ್ರಿಯತಮೇ, ಪ್ರಿಯತಮೇ, ಓ ನನ್ನ ಪ್ರಿಯತಮೇ, ಪ್ರಿಯತಮೇ, ಓ ನನ್ನ ಪ್ರಿಯತಮೇ. ನಾವು ಪ್ರೇಮ ಪಕ್ಷಿಗಳು, ಇದು ಪ್ರೇಮ ಕಾಶವು. ನಾವು ಪ್ರೇಮ ಪಕ್ಷಿಗಳು, ಇದು ಪ್ರೇಮ ಕಾಶವು. ಕುಣಿದಾಡುತ್ತ ನಲಿಯುತ್ತ ನಾವು ಹಾಡುವ. ಪ್ರಿಯತಮೇ, ಓ ನನ್ನ ಪ್ರಿಯತಮೇ, ಪ್ರಿಯತಮೇ, ಓ ನನ್ನ ಪ್ರಿಯತಮೇ. ಪ್ರಣಯದ ತೇರ ಏರಿ ಕುಣಿಯುತ್ತ ಬಂದೆ ನಾನು, ಪ್ರೇಮದ ಸಾಗರದಲ್ಲಿ ಈಜುತ್ತ ಬಂದೆ ನಾನು. ಪ್ರಣಯದ ತೇರ ಏರಿ ಕುಣಿಯುತ್ತ ಬಂದೆ ನಾನು, ಪ್ರೇಮದ ಸಾಗರದಲ್ಲಿ ಈಜುತ್ತ ಬಂದೆ ನಾನು. ನಿನ್ನ ಚೆಲುವಿನಲ್ಲಿ ತೇಲಾಡಿ ಬಂದೆ ನಾನು, ನಿನ್ನ ಹೃದಯದಲ್ಲಿ ಪ್ರೇಮ ಕಂಡೆ ನಾನು. ನೀನೆ ನನ್ನ ಜೀವಜ್ಯೋತಿ, ನೀನೆ ನನ್ನ ಸೂರ್ಯಕಾಂತಿ. ಕುಣಿದಾಡುತ್ತ ನಲಿಯುತ್ತ ನಾವು ಹಾಡುವ.
ಬಾ ಕಾವೇರಿ ಬಾ. ಈಗ ನಿನ್ನ ಮೈ ಕೈ ಮುಟ್ಟಿ ಕಾಮಾಂತರನಾಗಿದ್ದೇನೆ. ಎನ್ನ ಗಾಂಧಾರವೇ ಅಪ್ಪನ ನೀಡಿ ಎನ್ನ ಮಂಚಕ್ಕೆ ಹೋಗೋಣ ಬಾರೆ.
ಹಾ ಹಾ, ಈಗ ಬೇಡ, ನನಗೊಂದು ವಾರ ಟೈಮ್ ಕೊಡಿ, ನಂತರ ನಾನೇ ನಿಮ್ಮವಳಾಗ್ತೀನಿ.
ಓಕೆ ಓಕೆ, ಹಾಗಾದರೆ ಕೇಳು ಈ ನನ್ನ ದರ್ಪದ ವಿಷಯವನ್ನು. ನಾನು ಇಲ್ಲಿವರೆಗೆ ನಿಂತಿರುವುದೇ ಬಡವರ ಹೆಣದ ರಾಶಿಯ ಮೇಲೆ. ನಾ ಮಾಡಿರುವ ಕಾರ್ಯ ಒಂದೇ ಎರಡೇ. ಇದೀಗ ಬಂದ ಸುಧಾಕರ ತಂದೆಯ ಕೊಲೆ ಮಾಡಿದವನು ನಾನು. ಅಂದೇ ಅವನ ಆಸ್ತಿ ಹೊಡೆಯಲು ಸಂಚು ಹಾಕಿದವನು ನಾನು. ಆ ಬಜರಂಗಿಗೆ ನಾನೇ ಕಳ್ಳನಾಗಿದ್ದರು ಆ ಬಜರಂಗಿ ಮೇಲೆ ಹಾಕಿ ಅವನನ್ನು ಜೈಲಿಗೆ ಕಳಿಸಿದವನು ನಾನು. ಅಷ್ಟೇ ಏಕೆ, ಈ ಊರಿಗೆ ಅನ್ನ ಹಾಕಲು ಪಣ ಕೊಟ್ಟ ಆ ರಾಮದೇವನ ಆಚರಣೆ ಸಂಚು ಹಾಕಿದವನು ನಾನು. ಅಷ್ಟೇ ಏಕೆ, ಕುಡಿಯುವ ನೀರಿಗೆ ವಿಷ ಬೆರೆಸೆ ಆ ಬಜರಂಗಿಯ ಮೇಲೆ ಹಾಕಿ ಅವನನ್ನು ಚಾವಡಿಯ ಕಟ್ಟಿಗೆ ಕಳಿಸಿದವನು ನಾನು. ಅಷ್ಟೇ ಏಕೆ, ಅಂದು ನಮ್ಮೂರಿಗೆ ಬಂದ ಕನ್ನಡ ಶಾಲೆ ಟೀಚರ್ ಅನ್ನು ನಾನು ಸ್ವಂತ ಅವರ ಹೆಡ್ ಮಾಸ್ಟರ್ ಕಾಲೇಜ್ ಅವರನ್ನು ರೇಪು ಮಾಡಿ ಅವಳನ್ನು ಬೆಚ್ಚಿ ಬಿಸಾಕಿದವನು ನಾನು. ಸಾಕ, ಇನ್ನು ಏನಾದರೂ ಬೇಕಾ?
ಸಾಕು ಸಾಕು, ಈ ನಿಮ್ಮ ಸಾಹಸನ ಕೇಳಿ ನನಗೆ ತುಂಬಾನೇ ಆನಂದವಾಯಿತು.
ಹಾಗಾದರೆ ಇನ್ನೊಂದು ಸಾರಿ ಈ ನಿನ್ನ ಗೆಜ್ಜೆಯ ನಾದದಲ್ಲಿ ಕುಣಿದು ಕುಪ್ಪಳಿಸುವಂತೆ ಬಾ. ಆ ನಂತರ ಈ ದಣಿದ ಮನೆಗೆ ತೃಪ್ತಿ ಕೊಡುವ.
ಈ ಹೆಣ್ಣು ಯಾವತ್ತಿದ್ರು ನಿಮ್ಮವಳೆ, ನೀವು ಹೇಳಿದಂತೆ ಹಾಡಿಕೊಳ್ಳಿ.
ಹೊಡೆ.
ನನ್ನ ನಿನ್ನ ಆಸೆ ನಮ್ಮ ಪ್ರೇಮ ಭಾಷೆ ಸವಿಜೇನಿನಂತೆ ಶ್ರುತಿ ಸೇರಿದಾಗ ಅದೇ ಆಶಾಗೀತೆ. ನನ್ನ ನಿನ್ನ ಆಸೆ ನಮ್ಮ ಪ್ರೇಮ ಭಾಷೆ ಸವಿಜೇನಿನಂತೆ ಶ್ರುತಿ ಸೇರಿದಾಗ ಅದೇ ಆಶಾಗೀತೆ. ನನ್ನ ನಿನ್ನ ಆಸೆ ನಮ್ಮ ಪ್ರೇಮ ಭಾಷೆ ಸವಿಜೇನಿನಂತೆ. ಗಂಡು ಹೆಣ್ಣು ಎಂದೆಂದು ಒಂದು ಗೂಡಲೆಂದು ಹುಟ್ಟು ಈ ಪ್ರೀತಿ ಅನುರಾಗ.
ಅಂದು ನಾನು ನೀನ್ಯಾರು, ಇಂದು ನಾವು ಒಂದೇ, ಇದೇ ಈ ಜ್ಞಾನದ ಆನಂದ.
ಏನೋ ಏನೋ ಕನಸು, ಎಲ್ಲೋ ಎಲ್ಲೋ ಮನಸ್ಸು,
ಪ್ರೇಮ ಮೂಡಿದಾಗ, ಪ್ರೀತಿ ಹಾಡಿದಾಗ.
ನಾನು ನೀನು ಹೀಗೆ ಸೇರಿ ಒಂದಾದಾಗ, ನನ್ನ ನಿನ್ನ ಆಸೆ, ನಮ್ಮ ಪ್ರೇಮ ಭಾಷೆ ಸವಿಜೇನುನಂತೆ ಜೊತೆ ಸೇರಿದಾಗ ಅದೇ ಆಶಾ ಗೀತೆ. ಲಾರ ಲಲ ಲಾಲ ಲಾರ ಲಲ ಲಾಲ ಲಾರ ಲಲ ಲಾರ.
ಇನ್ನು 6 ದಿನದ ನಂತರ.
ಮೀನಾಕ್ಷಿ, ಏನು ನಿನ್ನ ಮುಂದಿನ ಕಾರ್ಯ?
ನಾನೇ ಹೇಳಿ ಕಳಿಸ್ತೀನಿ, ಆ ನಂತರ ನೀವು ಬರೋರಂತೆ.
Okay, thanks.
ನಾನೇನ್ ಬರ್ತೀನಿ.